ಓ ಸುರವಾಣಿಯೇ, ಓ ಸುನೀತನೇ, ನೀನು ಅದೆಷ್ಟು ಅದ್ಭುತವಾಗಿ ಹಾಡುವೆ. ನಾನು ಅವಾಕ್ಕಾಗಿ ಕೇಳುತ್ತೇನೆ, ಕೇಳುತ್ತಲೇ ಇರುತ್ತೇನೆ. ಆವರಿಸಿವೆ ನಿನ್ನ ದಿವ್ಯ ಸ್ವರಗಳು ನೆಲ ಜಲವನು, ನಿನ್ನ ರಾಗ ಲಯಗಳು ವ್ಯಾಪಿಸಿವೆ ನೀಲ ನಭವನು. ನೀರ್ಗಲ್ಲು ಪಾಷಾಣ ಭೇದಿಸುತ್ತ ನಿನ್ನ ವೇಗೋನ್ಮತ್ತ ಸ್ವರಗಂಗೆ ಪ್ರವಹಿಸುತ್ತಿದೆ ಎಲ್ಲೆಡೆಗೂ. ನನ್ನ ಕಂಠದಲ್ಲಿ ನಿನ್ನ ಸ್ವರಗಳನ್ನು ಹೇಗೆ ಭರಿಸಿಕೊಳ್ಳಲಿ, ಧ್ವನಿ ಸುರಿಸಿಕೊಳ್ಳಲಿ? ಹೇಳಬೇಕಿದೆ, ಆದರೆ ಹೇಳಲಾಗುತ್ತಿಲ್ಲ. ನಿನ್ನ ದನಿಗೆ ದನಿಗೂಡಿಸಿ ಹಾಡಬಯಸಿದೆ, ಆದರೆ ಅದು ಹಾಡಾಗಲಿಲ್ಲ, ಹೊನಲಾಗಲಿಲ್ಲ. ಓ ಸುನೀತನೇ, ನನ್ನ ಸುತ್ತ ಹೆಣೆದು ಸ್ವರಗಳ ಇಂದ್ರಜಾಲ ಬಂಧಿಸಿರುವೆ, ಇದ್ಯಾವ ಮೋಹಪಾಶದಲ್ಲಿ, ಇದ್ಯಾವ ಮೋಹಪಾಶದಲ್ಲಿ.